ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ರೈತರಿಗೆ ಯೂರಿಯಾ ಗೊಬ್ಬರ ದೊರೆಯದೆ ಬೆಳೆ ನಾಶವಾಗುತ್ತಿರುವ ಹಿನ್ನೆಲೆಯಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆಯ ಸದಸ್ಯರು ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೋರಾಟಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ದಲ್ಲಾಳಿಗಳಿಗೆ, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ದಲ್ಲಾಳಿಗಳಿಗೆ ಬೇಕೇ ಬೇಕು, ಯೂರಿಯಾ ಬೇಕು, ಬೇಕೇ ಬೇಕು.
ಹೆಚ್ಚಿನ ಅಧಿಕಾರಿಗಳಿಗೆ, ಇದಕ್ಕೆ ಕುಮ್ಮಕ್ಕು ಕೊಡ್ತಕ್ಕಂಥ ಅಧಿಕಾರಿಗಳಿಗೆ ಏನೇ ಬರಲಿ ರೈತರಿಗೋಸ್ಕರ, ರೈತರಿಗೋಸ್ಕರ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ತಾಲೂಕು ಅಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ, ಕಾರಣ ಕೃಷಿ ಅಧಿಕಾರಿಗಳೇ.
ತಾಲೂಕಿನ ಹಲವಾರು ರೈತರು ಈಗಾಗಲೇ ಜೋಳ, ಮೆಕ್ಕೆಜೋಳ ಬಿತ್ತನೆ ಮಾಡಿದ್ದು, ಗೊಬ್ಬರ ಕೊರತೆಯಿಂದ ಎಲೆಗಳು ಹಸಿರು ಬಣ್ಣದಿಂದ ಅರಿಶಿಣ ಬಣ್ಣಕ್ಕೆ ಬದಲಾಗಿವೆ. ಯೂರಿಯಾ ಗೊಬ್ಬರವನ್ನ ಸಮಯಕ್ಕೆ ಸರಿಯಾಗಿ ಒದಗಿಸದ ಕಾರಣ ಬೆಳೆಯ ಬೆಳವಣಿಗೆಗೆ ತೊಂದರೆ ಉಂಟಾಗಿದೆ ಎಂದು ರೈತರು ದೂರಿದ್ದಾರೆ.
ನಮ್ಮಿಂದಿರ್ತಕ್ಕಂಥ ಹಿರಿಯ ರೈತ ಮುಖಂಡರಿರ್ತಾರೆ, ನಾವು ಪಕ್ಷಾತೀತವಾಗಿ ಇವರು ಬರ್ತಾರೆ. ನಮಗೆ ರಾಜಕೀಯ ಬೇಡ, ರಾಜಕೀಯ ಬಂದಾಗ ಅವ್ರು ರಾಜಕೀಯ ನಿಲ್ತಾರೆ, ಬಿಜೆಪಿ ನಿಲ್ತಾರೆ, JDS ನಿಲ್ತಾರೆ. ನಮಗಿಲ್ಲಿ ಚುನಾವಣೆ ಮುಗಿದಿಂದ ಇಡೀ ಕ್ಷೇತ್ರದ ರೈತರಿಗೆ ಶಾಸಕರು, ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ MP ಜಿಲ್ಲಾ ಮೀಟಿಂಗ್ನಲ್ಲಿ, ನೀವು ಜಿಲ್ಲಾ ಮೀಟಿಂಗ್ನಲ್ಲಿ ಇಡೀ ತಾಲೂಕಿಂದು ಇದೊಂದೇ ಅಲ್ಲ, ಹಡಗಲಿ, ಹರಪನಹಳ್ಳಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ ಎಲ್ಲ ಕಡೆಗೂ ಇಡೀ ಜಿಲ್ಲೆ ಎಲ್ಲ ರಾಜ್ಯಾದ್ಯಂತ ಈ ರೀತಿಯಾಗಿದೆ. ಇಡೀ ಜಿಲ್ಲಾ ಮೀಟಿಂಗ್ನಲ್ಲಿ ಮೀಟಿಂಗ್ ಸಲ ಮಾಡಿರೋ ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ನಲ್ಲಿ ಸರಿಯಾದ ವರದಿ ತಗೊಂಡು ಕೃಷಿ ಸಚಿವರಿಗೆ ನೀವು ಮನವಿ ಮಾಡಿಕೊಂಡಿದ್ರೆ, ರಾಜ್ಯ ಏನು ಕೃಷಿ ಸಚಿವರಿದ್ದಾರೆ, ಕೃಷಿ ಸಚಿವರು ಮುಖ್ಯಮಂತ್ರಿ ಅವರ ಮೀಟಿಂಗ್ ನಲ್ಲಿ ಪ್ರಸ್ತಾಪ ಇಟ್ಟಿದ್ರೆ ಕೇಂದ್ರಕ್ಕೆ ಇಷ್ಟು ನಮಗೆ DAP ಬೇಕು, ಯೂರಿಯಾ ಇಷ್ಟು ಬೇಕಂತಂದು ಬಿಫೋರ್ ಆಗಿ ಬಿತ್ತನೆ ಆಗೋದಕ್ಕಿಂತ ಮುಂಚೆ ಲಾಸ್ಟ್ ಏನ್ ಬಿತ್ತನೆ ಆಗಿದೆ ಇದು ವರ್ಷ, ಅದ್ರ ಮೇಲೆ 10% ನೀವ್ ಯಾಕ ಕೇಳಿಲ್ಲ? ಸುಮ್ನೆ ನೀವು ರಾಜಕೀಯ ಆಟ ಮಾಡಬೇಡ್ರಿ, ಕೇಂದ್ರಕ್ಕೆ ನಾವು ಬರ್ದೀವಿ ಅಂತಂದು CM ಹೇಳ್ತಾರೆ ಮೊನ್ನೆ ಪೇಪರ್ನಲ್ಲಿ. ಇದು ಅವೈಜ್ಞಾನಿಕ ವರದಿ. ಅವರು ಒಬ್ಬ ಪ್ರಜ್ಞಾವಂತರು, ಹಿರಿಯ ರಾಜಕಾರಣಿಗಳಾಗಿ, ಮುಖ್ಯಮಂತ್ರಿಗಳಾಗಿ ರೈತ ಕುಟುಂಬದಿಂದ ಬಂದು ರೈತರಿಗೆ ಅನ್ಯಾಯ ಆಗ್ತದಂದ್ರೂ ಕೂಡ ನೀವು ಹಾರಿಕೆ ಉತ್ತರ ಕೊಡೋದು ಬಿಟ್ಟು ಸರಿಯಾದ ರೀತಿಯಿಂದ ಇನ್ನೂ ಗೊಬ್ಬರ ಬೇಕು, ಇನ್ನೂ 30,000 ಎಕರೆ, ಯಾಕಂದ್ರೆ ಇನ್ನೂ ಟೈಮ್ ಇದೆ.
ಇಂಥದ್ದು ಏನು ಗೊಬ್ಬರ ಇಡಕ್ ಟೈಮ್ ಇದೆ, ಮೂಲಂಗಿ ಬಂದಿಲ್ಲ ಮೆಕ್ಕೆಜೋಳ ಇನ್ನು ಸುಮಾರು ಏನಿಲ್ಲ ಅಂದ್ರು ಇನ್ನು 3000 ಚಿಲ್ಲರ ಟನ್ ಗೊಬ್ಬರ ಯೂರಿಯಾ ಬೇಕು ನಮಗೆ ಕೊಡ್ಲಿಕ್ಕೆ. ಸರಿಯಾದ ರೀತಿಯಿಂದ ಕುತ್ಕೊಂಡು ಲೆಕ್ಕ ಮಾಡ್ಕೊಂಡು ಎಷ್ಟು ಬಿತ್ತನೆ ಆಗಿದೆ, ಎಷ್ಟು ಬೇಕಾಗತ್ತಂತ ಮಾನ್ಯ ಸಹಾಯಕ ಕೃಷಿ ಅಧಿಕಾರಿಗಳು, ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಸಹ ನಾವು ಹೇಳ್ತೀವಿ, ಜಿಲ್ಲೆಯಿಂದ ಎಷ್ಟು ಬಿತ್ತನೆ ಆಗಿದೆ ನೀವೆಲ್ಲ ಒಂದು ಕ್ಯಾಲ್ಕುಲೇಷನ್ ತಗೊಂಡು ಎಷ್ಟು ಬೇಕಾಗತ್ತೆ ಯೂರಿಯಾ ಅನ್ನೋದು ತ್ವರಿತವಾಗಿ ತರಿಸ್ಕೊಡ್ಬೇಕು. ಒಂದು, ಇಲ್ಲಿ ಬಂದಿರತಕ್ಕಂಥ ಯೂರಿಯಾನ ಏನ್ ಲೈಸೆನ್ಸ್ ಹೋಲ್ಡರ್ಸ್ ಅದಾರ ಅವರು ಡೈವರ್ಟ್ ಮಾಡ್ತಾರೆ ಬೇರೆ ಕಡೆಗೆ, ಚೀಲಕ್ಕೆ 50 ರೂಪಾಯಿ ಅಂತಂದು ಬೇರೆ ಕಡೆಗೆ ರಾತ್ರಿ ರಾತ್ರಿ ಸಾಗಾಕಿ ಅಲ್ಲಿ ಅವನು ರೈತರಿಗೆ 450 ಅಭಾವ ಸೃಷ್ಟಿ ಮಾಡ್ತಾರೆ ಗೋಡೌನ್ನಾಗ ಇಟ್ಕೊಂಡು. ಆ ರೀತಿ ಯಾರಿಗೆ ಬಂದಿದೆ, ನೀವು ಯಾರು ಗೊಬ್ಬರ ತರಿಸಿರಿ, ನೀವು ಎಲ್ಲೆಲ್ಲಿ ಕಳಿಸಿರಿ, ಸಹಾಯಕ ಕೃಷಿ ಅಧಿಕಾರಿ ತನಿಖೆ ಮಾಡಿ ಎಷ್ಟು ರೈತರಿಗೆ ಕೊಟ್ಟರು ಅದೆಲ್ಲ ಲೀಸ್ಟ್ ತಗೋಬೇಕು. ಅವನು ಏನಾದ್ರೂ ಬೇರೆ ಕಡೆಗೆ ಡೈವರ್ಟ್ ಮಾಡಿದ್ರೆ ಅವನ ಲೈಸೆನ್ಸ್ ರದ್ದುಪಡಿಸ್ತಾರಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಮಾನ್ಯ ಶಾಸಕರಲ್ಲಿ, ತಾಲೂಕು ಆಡಳಿತಕ್ಕೂ ಜಿಲ್ಲಾ ಆಡಳಿತಕ್ಕೂ ಎಚ್ಚರ ಕೊಡ್ತೀವಿ. ಇದು ಮುಂದೆ ಪುನರಾವರ್ತನೆ ಆಗಬಾರ್ದು, ನೀವು ರೈತರ ಜೊತೆಗೆ ರಾಜಕಾರಣ ಮಾಡಬಾರ್ರಿ ಅಂತಂತ ನಾನು ಇನ್ನೊಮ್ಮೆ ಇನ್ನೊಮ್ಮೆ ಒತ್ತಾಯಪೂರ್ವಕ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ರೈತ ಮುಖಂಡ ದೇವರಮನೆ ಮಹೇಶ್ ಅವರು ರೈತರ ಬಿತ್ತನೆಯ ನಿಖರ ಲೆಕ್ಕ ಸೂಚಿ ಆಧಾರದ ಮೇಲೆ ಗೊಬ್ಬರದ ಅಗತ್ಯವನ್ನ ನಿರ್ಧರಿಸಿ ತಕ್ಷಣ ಗೊಬ್ಬರ ಪೂರೈಕೆ ಮಾಡಬೇಕೆಂದು ಆಗ್ರಹಿಸಿದರು. ಯೂರಿಯಾ ನೀಡದಿದ್ದರೆ ಶಾಸಕರ ಮನೆ ಮುಂದೆ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಕೂಡ್ಲಿಗಿ ಕ್ಷೇತ್ರದ ಕೂಡ್ಲಿಗಿ ತಾಲೂಕು ನಮ್ಮ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರೇವಣ್ಣ ಅವರೇ, ಜೆಡಿಎಸ್ನ ತಾಲೂಕು ಅಧ್ಯಕ್ಷರಾದಂಥ ಕಾರ್ಯಪ್ಪನವರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ಮಿತ್ರರೇ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಅನುಕೂಲ ಮಾಡ್ತೀವಿ, ರೈತರಿಗೆ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಏನು ಸವಲತ್ತುಗಳನ್ನು ಬೇಕು ಕೊಡ್ತೀವಿ ಅಂತ ಹೇಳಿ ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂಥ ಇವತ್ತಿನ ಸರ್ಕಾರ ಇವತ್ತು ಸರಿಯಾದ ರೀತಿಯಲ್ಲಿ ರೈತರಿಗೆ ಒಂದು ಯೂರಿಯಾ ಗೊಬ್ಬರವನ್ನು ಕೊಡಲಾರ್ದ ಸ್ಥಿತಿಯೇ ಬಂದು ನಿಂತಿದೆ. ಇಡೀ ರಾಜ್ಯಾದ್ಯಂತ ಪ್ರತಿ ವರ್ಷ ಕೂಡ ಮುಂಗಾರು ಬಿತ್ತನೆ ಆದ ತಕ್ಷಣ ಒಂದು ಸರ್ವೆ ಮಾಡಿ ಈ ಕ್ಷೇತ್ರಕ್ಕೆ, ಈ ತಾಲೂಕಿಗೆ ಎಷ್ಟು ಯೂರಿಯಾ ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು, ಎಷ್ಟು ಬೀಜ ಕೊಡಬೇಕಂತ ಹೇಳಿ ಕೃಷಿ ಅಧಿಕಾರಿಗಳು ತಾಲೂಕು ಆಡಳಿತದ ಜೊತೆ ಚರ್ಚೆ ಮಾಡಿ ಒಂದು ಅಂದಾಜು ಪಟ್ಟಿಯನ್ನು ಮಾಡಬೇಕಾಗುತ್ತೆ. ಆದರೆ ಬರೀ ನಮ್ಮ ತಾಲೂಕಿನಲ್ಲ, ಇಡೀ ರಾಜ್ಯಾದ್ಯಂತ ಈ ಸರ್ಕಾರ ರೈತರನ್ನ ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 8.5 ಲಕ್ಷ ಮೆಟ್ರಿಕ್ ಟನ್ ಕೇಂದ್ರದಿಂದ ಯೂರಿಯಾ ಗೊಬ್ಬರ ಬಂದಿದ್ರೆ ಇವತ್ತು ಬರೀ 5.5 ಲಕ್ಷ ಟನ್ ರೈತರಿಗೆ ತೋರಿಸ್ತಾ ಇದ್ದಾರೆ. ಇನ್ನ 3 ಲಕ್ಷ ಯಾವ ಕಳ್ಳ ಸಂಖ್ಯೆಯಲ್ಲಿ ಮಾರಾಟ ಆಯ್ತು ಅಂತ ಹೇಳಿ ನಾನು ಇವತ್ತು ರೈತರ ಪರವಾಗಿ ಸರ್ಕಾರವನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ.
ಬಂಧುಗಳೇ, ಇವತ್ತು ಇಡೀ ರಾಜ್ಯಾದ್ಯಂತ ದೇಶಕ್ಕೆ ಅನ್ನ ಕೊಡುವ ರೈತನಿಗೆ ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಕೊಡದ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡಬೇಕಾ? ಇವತ್ತು ನಾವು ರೈತರೆಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡಬೇಕು. ರೈತ ರಾಜಕಾರಣ ಮಾಡಲ್ಲ, ಹೊಲದಲ್ಲಿ ಕೃಷಿ ಮಾಡಿ ಬೆಳೆ ಬೆಳೆದು ಇವತ್ತಿನ ನಮ್ಮ ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು ನಿಸ್ವಾರ್ಥದಿಂದ ಸೇವೆ ಮಾಡಿ ಅನ್ನ ಕೊಡುವವರು ಯಾರನ್ನು ಇದ್ರೆ ಅದು ಈ ದೇಶದ ರೈತ ಅಂತ ಹೇಳಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಂತ ಹೇಳಿ ನಾನು ಹೇಳ್ತೀನಿ. ಹೀಗಾಗಿ ಕೂಡಲೇ ಇವತ್ತು ಮುಂದಿನ ದಿನಮಾನಗಳ ಉಗ್ರ ಹೋರಾಟ ರೈತ ಸಂಘದ ಜೊತೆ ಇಡೀ ನಮ್ಮ ಭಾರತೀಯ ಜನತಾ ಪಾರ್ಟಿ ರೈತರ ಗೊಬ್ಬರದ ಹೋರಾಟವೇ ಯಾವಾಗಲೇ ಕರೆದರೂ ಕೂಡ ಅವರ ಪರವಾಗಿ, ಇಡೀ ರೈತ ಪರವಾಗಿ ನಮ್ಮದು ಮತ್ತು JDS ಪಕ್ಷ ಯಾವಾಗಲೂ ಕೂಡ ರೈತ ಪರವಾಗಿ ಇರ್ತೇವೆ. ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರವನ್ನ ಕಾನೂನು ಪ್ರಕಾರ ತರಿಸಿ ರೈತರ ಏನ ಸಮಸ್ಯೆ ಆಗಿದೆ ಅದಕ್ಕೆ ಪರಿಹಾರ ಕೊಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ರೈತರು ಹೋರಾಟಕ್ಕೆ ಮುಂದಾಗ್ತಾರೆ. ಇದನ್ನು ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಿಂದ ಕ್ರಮ ತಗೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತೇನೆ.
ಬಿಜೆಪಿ ರೈತ ಮೋರ್ಚಾದ ಅಧ್ಯಕ್ಷ ರೇವಣ್ಣ ಹಾಗೂ ಜಿಲ್ಲಾ ಉಪಾಧ್ಯಕ್ಷ ಸೂರ್ಯ ಪಾಪಣ್ಣ ಅವರು ಸಹ ರಾಜ್ಯ ಸರ್ಕಾರ ರೈತರನ್ನು ನಿರ್ಲಕ್ಷಿಸುತ್ತಿರುವ ಬಗ್ಗೆ ಕಿಡಿಕಾರಿದರು.
ಆಡಳಿತಕ್ಕೆ ಹಾಗೂ ತಹಸೀಲ್ದಾರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಕೃಷಿ ಅಧಿಕಾರಿಗಳಿಗೆ ತಹಸೀಲ್ದಾರ ಮುಖಾಂತರ ಈ ದಿನ ವಿಜಯನಗರ ಹಾಗೂ ಕೂಡ್ಲಿಗಿ ತಾಲೂಕಿನ ವತಿಯಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಳಗದಿಂದ ಕೂಡ್ಲಿಗಿ ತಾಲೂಕಿನ ವಿಜಯನಗರ ಜಿಲ್ಲೆಯಿಂದ ಈ ದಿನ ಬಿತ್ತನೆ ಬೀಜ 25,000 ದಿಂದ 30,000ದವರೆಗೆ ನಮ್ಮ ಕೂಡ್ಲಿಗಿ ತಾಲೂಕದ ಭಾಗದಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳವನ್ನು ಬಿತ್ತನೆಯಾಗಿದೆ. ಇದಕ್ಕೆ ಕೃಷಿ ಅಧಿಕಾರಿಗಳು ಈ ಬಿತ್ತನೆ ಬೀಜ ಆದ ಮೇಲೆ ಒಂದು ತಿಂಗಳಾದ ನಂತರ ಯೂರಿಯಾ ಗೊಬ್ಬರವನ್ನು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ನೀಡುವಂತ ಸರ್ಕಾರವು ರೈತರಿಗೆ ಅನುಕೂಲ ಮಾಡುವಂತ ಈ ಸಮಯದಲ್ಲಿ ದಲ್ಲಾಳಿಗಳಿಂದ ಯೂರಿಯಾ ಗೊಬ್ಬರ ಹೆಚ್ಚಿನ ಮಟ್ಟದಾಗಿ ಸಿಗುತ್ತದೆ. ಆದರೆ ನಮ್ಮ ಸರ್ಕಾರದಿಂದ ಮತ್ತು ಆಡಳಿತಾಧಿಕಾರಿಗಳಿಗೆ ಯೂರಿಯಾ ಗೊಬ್ಬರ ಸಿಗುತ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ಬಡ ರೈತರಿಗೆ ಬಿತ್ತನೆ ಬೀಜನಿಂದ ಹಿಡಿದು ಮಾರುವರೆಗೂ ಅನ್ಯಾಯವಾಗ್ತದೆ. ಆದರೆ ಸರ್ಕಾರ ಕಣ್ಣು ಮುಚ್ಕೊಂಡೇ ಇರ್ತದೆ. ಆದರೆ ದಲ್ಲಾಳಿಗಳಿಗೆ ಯೂರಿಯಾ ಗೊಬ್ಬರ ಸಿಗ್ತದೆ, ಆದ್ರೆ ನಮ್ಮ ಸರ್ಕಾರಕ್ಕೆ ಸಿಗದಿಲ್ಲ ಅಂದ್ರೆ ಈ ಸರ್ಕಾರವೇ ವಿಫಲವಾಗ್ತದೆ, ಈ ಸರ್ಕಾರ ಆಡಳಿತವೇ ವಿಫಲ. ಮಾನ್ಯ ಕೃಷಿ ಸಚಿವರೇ, ದಲ್ಲಾಳಿಗರಿಗೆ ಗೊಬ್ಬರ ಹೆಂಗ್ ಸಿಗ್ತದೆ? ಸೊಸೈಟಿಗೆ ಮತ್ತು ನಿಮ್ಮ ಕೃಷಿ ಇಲಾಖೆಗೆ ಗೊಬ್ಬರ ಸಿಗೋದಿಲ್ಲ ಅಂದ್ರೆ ರೈತರಿಗೆ ಇನ್ನು ಎಷ್ಟು ಅನ್ಯಾಯ ಮಾಡ್ತಾರೆ? ನಿಮ್ಮ ಕಮಿಷನ್ ಅನ್ನು ಮತ್ತು ಮೋಸದಾಟ ಆಡಿ ದಲ್ಲಾಳಿಗಳಿಗೆ ಕೊಡ್ತೀರಿ. ಆದ್ರೆ ನಮ್ಮ ದೇಶಕ್ಕೆ ಅನ್ನ ಹಾಕುವಂತ ನಮ್ಮ ಬಡ ರೈತರಿಗೆ ಇನ್ನು ಎಷ್ಟು ವಿಷವನ್ನು ಕೊಡ್ತೀರಿ? ದಯವಿಟ್ಟು ನೀವು ಎಚ್ಚೆತ್ತುಕೊಳ್ಳೋದಿಲ್ಲ ಅಂದ್ರೆ ನಮ್ಮೆಲ್ಲ ರೈತ ಸಂಘದಿಂದ ಹಾಗೂ ಮೋರ್ಚಾದಿಂದ ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಬ್ಲಾಕ್ ಮಟ್ಟದಲ್ಲಿ ಗೊಬ್ಬರವನ್ನ ದಲ್ಲಾಳಿಗಳು ಕಮಿಷನ್ ಮಾರ್ಗವಾಗಿ ಎರಡನೇ ಮೌಲ್ಯದಲ್ಲಿ ಮಾರಾಟ ಮಾಡುತ್ತಿದ್ದಾರೆ ಎಂಬ ಆರೋಪ ಕೂಡ ಹೋರಾಟಗಾರರಿಂದ ಕೇಳಿಬಂದಿದ್ದು, ಅಂತವರ ಪರವಾನಗಿಯನ್ನ ರದ್ದುಪಡಿಸಬೇಕು ಎಂಬ ಆಗ್ರಹ ತಹಶೀಲ್ದಾರ್ ಮತ್ತು ಕೃಷಿ ಅಧಿಕಾರಿಗಳಿಗೆ ಸಲ್ಲಿಸಲಾಯಿತು.
ಇಲ್ಲ, ನಿಂತ್ಕೊಂಡು
ನಾವು ಏನು 3110 ಮೆಟ್ರಿಕ್ ಟನ್ ನಮಗೆ ರಿಕ್ವೈರ್ಮೆಂಟ್ ಇತ್ತು, ಅದಕ್ಕಿಂತ ಹೆಚ್ಚಾಗಿ 3544 ಮೆಟ್ರಿಕ್ ಟನ್ ನಮಗೆ ಯೂರಿಯಾ ಸಪ್ಲೈ ಆಗಿದೆ. ಆದರೂ ಮೊನ್ನೆ ಮಾನ್ಯ ಶಾಸಕರು ಮತ್ತು ಎಲ್ಲ ಪ್ಯಾಕ್ಸು ಮಾರಾಟಗಾರರದ್ದು ಒಂದು ಸಭೆ ಮಾಡಿದ್ರು. ಆವತ್ತಿನ ದಿನ ನಾವು 600 ಟನ್ನು ಇನ್ನೂ ಹೆಚ್ಚುವರಿಯಾಗಿ ನಮಗೆ ಬೇಡಿಕೆ ಇದೆ ಅಂತೇಳಿ ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು 200 ಟನ್ನ ಸಪ್ಲೈ ಮಾಡಿದ್ದೀವಿ. ಇವತ್ತೊಂದು 100 ಟನ್ ಬರುತ್ತೆ. ಇನ್ನೊಂದು 2 ದಿನದಲ್ಲಿ ಈ ಸಮಸ್ಯೆಗೆ ನಾವೊಂದು ತಿಲಾಂಜಲಿ ಹಾಕ್ತೀವಿ ಅಂತೇಳಿ ಇವತ್ತು ನಾನು ಎಲ್ಲರ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಮಾಹಿತಿ ಇದ್ದಂಗೆ ನೋಡಿ, ಈಗ ನೀವೇನು 500 600 ಅಂತ ಹೇಳ್ತಾ ಇದ್ರಿ, ಈಗ 500 600 ಅಂತ ಹೇಳ್ತಾ ಇದ್ರಿ. ಮೊನ್ನೆ CS ಪುರದಲ್ಲಿ ಒಂದು ಲೋಡ್ ಬಂದಿತ್ತು, ಮೇಡಮ್ ಅವ್ರು ಮೀಟಿಂಗ್ ತಗೊಂಡಿದ್ರು. ಅವತ್ತು ನಾನು ಪರ್ಮಿಷನ್ ಕೇಳ್ಕೊಂಡು ಹೋದೆ. ಅಲ್ಲೇ ರೈತರು ನಮ್ಮ ಏವೋ ಹೋದಾಗ ನೀವು ಗೊಬ್ಬರ ತರ್ಸೋದೇನಿಲ್ಲ, ನಾವು 600 ಅಲ್ಲಿ 700 ರೂಪಾಯಿ ಆದ್ರೂ ನಾವು ತಾಂತೀವಿ ಅಂತೇಳಿ ಏವೋ ಗಿರಕ್ಕೆ ಬಿಟ್ಟಿಲ್ಲ. ಆಮೇಲೆ ಮತ್ತೆ ನಾನು ಮತ್ತೆ ನೀವೇ ತಂದಾಗ ಮತ್ತೆ ನಮಗೆ ಯಾಕೆ ಹೇಳ್ತೀರಿ ಅಲ್ವಾ?
ಇದೇ ಸಂದರ್ಭದಲ್ಲಿ ಗೊಬ್ಬರದ ತ್ವರಿತ ಪೂರೈಕೆ ಹಾಗೂ ದಲ್ಲಾಳಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳದಿದ್ದರೆ ಜಿಲ್ಲಾದ್ಯಂತ ಹೋರಾಟ ತೀವ್ರಗೊಳ್ಳಲಿದೆ ಎಂಬ ಎಚ್ಚರಿಕೆಯನ್ನು ರೈತ ಸಂಘಗಳು ನೀಡಿವೆ.
ಇದ್ರು ಬಿತ್ತನೆ ಲಾಸ್ಟ್ ಟೈಮು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಹಿಂದಿನ ಸಲ ಈ ಹೆಚ್ಚಿಗೆ ಏನು ಬೆಳೀತಾರ, ಮೆಕ್ಕೆಜೋಳ ಬೆಳೀತಾರೆ. ಲಾಸ್ಟ್ ಟೈಮ್ ಏನು ಬಿತ್ತಾರೋ ಅದ್ರ ಕ್ಯಾಲ್ಕುಲೇಷನ್ ಮೇಲೆ ಈ ವರ್ಷ ಮುಂಗಾರಿನಲ್ಲಿ 20,600 ಹೆಕ್ಟೇರ್ ಮೆಕ್ಕೆಜೋಳ ಬಿತ್ತನೆ ಆಗಿದೆ. ಅಂದ್ರೆ 2.5, ಒಂದು ಹೆಕ್ಟೇರ್ ಅಂದ್ರೆ 2.5, 2.5 ಎಕರೆ ಅಂದಾಜು ಒಂದು 54,000 ಎಕರೆ ಹಾಕತ್ತೆ. ನೀವು ತರಿಸಿರೋದು ಎಷ್ಟು ತರಿಸಿರಿ ಸರ್? 3,450 ಟನ್,
544.
544 ಟನ್ನು ತರಿಸಿರಿ. ಒಂದು ಟನ್ನು 10 ಕ್ವಿಂಟಲ್. ಅದು ಅಂದಾಜು, ನಾನು ಅಂದಾಜು ಹೇಳ್ತೀನಿ, ಒಂದು 17,000 ಎಕರೆಗೆ ಆಗ್ಬೋದು. ಆದರೆ ಬಿತ್ತನೆ ಆಗಿರೋದು 54,000 ಚಿಲ್ಲರ. ಉಳಿದ ರೈತರು ಎಲ್ಲಿಗೆ ಹೋಗ್ಬೇಕು? ಆಮೇಲೆ ಅದು ಬಂದಿರತಕ್ಕಂಥ ಗೊಬ್ಬರನ ಮಾನ್ಯ ತಹಸೀಲ್ದಾರಿಗೆ ಹೇಳ್ತೀವಿ, ಆಮೇಲೆ ಸಹಾಯಕ ಕೃಷಿ ಅಧಿಕಾರಿಗೆ ಹೇಳ್ತೀವಿ. ಆ ಗೊಬ್ಬರ ಹುಲಿಕುಂಟಿಯಲ್ಲಿ, ಹುಲಿಕೆರೆ, ನಮ್ಮ ರಿಟೈರ್ಡ್ PSI Thimmanna sir ನನಗೆ ಹೇಳ್ತಾರೆ, ಏನು ಹೋರಾಟ ಮಾಡ್ತೀರಪ್ಪ, ಶಾಲಾ ಕೇಂದ್ರಲ್ಲ ಬಾ, ನಮ್ಮೂರಾಗ 480 ಮಾರ್ತಾರೆ.
ಮಹೇಶಣ್ಣವರೇ ಮತ್ತು ಬಳ್ಳಾರಿ ಜಿಲ್ಲಾ ವಿಜಯನಗರ ಜಿಲ್ಲಾ ಅಧ್ಯಕ್ಷಗಳೇ ಮತ್ತು ನಮ್ಮ ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಪಾಪಣ್ಣನವರೇ, ನಮ್ಮ JDS ಮುಖಂಡರಾಗಿದ್ದ ಕಾರ್ಯಪ್ಪಣ್ಣವರೇ, ಎಲ್ಲ ರೈತರೇ, ಇವತ್ತು ನಾವು ಹೇಳೋದಿಷ್ಟೇ, ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾನೊಬ್ಬ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿ ಇಲ್ಲಿಗೆ 1.5 ವರ್ಷ ಆಗಿದೆ. ನಾವು ವಿಜಯನಗರ ಜಿಲ್ಲೆಯಲ್ಲೂ ಈ ತಾಲೂಕು ಮಟ್ಟದಲ್ಲಿ ಕೂಡ ಅನೇಕ ರೈತರ ಸಮಸ್ಯೆಗೆ ಇಲ್ಲಿ ನಾನು BJP party ಅಂತಲ್ಲ, BJP ಪಾರ್ಟಿಯ ಜೊತೆಗೆ ನಾವು ರೈತರ ಸಲಹೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರೆಸ್ ಮೀಟಿಂಗ್ ಮತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ. ಇಂಥ ಒಂದು ರೈತರ ಮೋರ್ಚಾದಿಂದ ಮತ್ತು ರೈತ ಸಂಘದಿಂದ ನಮ್ಮ ಒಂದು ಸಲಹೆ ಇದೆ, ರೈತರಿಗೋಸ್ಕರ ನಮ್ಮ ಮೋರ್ಚಾ, ನಮ್ಮ ನರವಳಿ ಸರ್ ಅಧ್ಯಕ್ಷರು, ಮಾಜಿ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಪೇರೆಂಟ್ ಪಾರ್ಟಿ ಅಧ್ಯಕ್ಷರು, ಇವರೆಲ್ಲರೂ ಸೇರಿ ರೈತರಿಗೆ ಏನೇ ಒಂದು ಅನ್ಯಾಯ ಆದಾಗ ಆ ಪ್ರತಿಭಟನೆಯಲ್ಲಿ ಒಬ್ಬರಿದ್ರು ಕೂಡ ನಾವು ಭಾಗಿಯಾಗಬೇಕನ್ನೋದು ನಮ್ಮ ಸ್ಟೇಟ್ ಕಮಿಟಿಯ ಪಾಲಿಸಿ ಆಗಿದೆ. ಅದರಿಂದ ರೈತರಿಗೆ ಇವತ್ತು ಭಾಳ ಅನ್ಯಾಯ. ಯಾವುದೇ ವಿಷಯದ ರೈತರು, ನಾನು ರೈತರು ಮೂರೇ ಪ್ರಶ್ನೆ ಹೇಳ್ತೀನಿ. ನಾವು ರೈತರು ಒಂದು ಬ್ರಾಂದಿ ಮಾರ್ತಾನೆ, ಫ್ಯಾಕ್ಟ್ರಿ ತಯಾರು ಮಾಡ್ತಾನೆ, ಅವನು ಸಾಹುಕಾರ, ಮಾರೋ ವೆಂಡರ್ ಸಾಹುಕಾರ, ಓನರ್ ಸಾಹುಕಾರ. ಆದರೆ ಆ ಬ್ರಾಂದಿ ಮಾರಿದ್ರು ಕೂಡ ನಾವು ಬದುಕ್ತೀವಿ. ಒಂದು ಸೂಪರ್ ತಯಾರು ಮಾಡ್ತಕ್ಕಂಥನು, ಸಿಗರೇಟ್ ತಯಾರು ಮಾಡ್ತಕ್ಕಂಥನು, ಬೀಡ ತಯಾರು ಮಾಡ್ತಾನೆ, ಅವನು ಇಲ್ಲಿದ್ರು ಬದುಕ್ತೀವಿ. ಅವನ್ನೆಲ್ಲರೂ ಸಾಹುಕಾರ. ಇವತ್ತು ರಾಜ್ಯದಾಗೆ ನಾನೊಬ್ಬ ರೈತನ ಮಗ, ನಾನು ಯಾವುದೇ ಕಾರಣಕ್ಕೆ ನಾನು ಕಾಂಟ್ರಾಕ್ಟ್ ಇರ್ಬೋದು, ನಾನೊಬ್ಬ ರೈತನ ಮಗ. ಆ ರೈತನ ಮಗ, ಈ ರೈತ 6 ತಿಂಗಳು ಮನೆ ಕೂತ್ಕೊಂಡ್ರೆ ನಾವೇನು ತಿನ್ಬೇಕಂತ ಒಬ್ಬ ರೈತ ಯಾರಾದರೂ ಸಾಹುಕಾರ ಅಂತ ಹೇಳಿ ಹೇಳೋಕ್ಕೆ ಇಲ್ಲ. ನಮ್ಮ ತಾಲೂಕಿನಾಗ ಇವತ್ತು ಎಷ್ಟೋ ಜನ ರೈತರು ಆ ಚಪ್ಪರಗಳು ತೆಗೆದಿಲ್ಲ. ಯಾಕಂದರೆ ವ್ಯವಸಾಯ ಮಾಡೋದು ಕಡಿಮೆ ಬೆಲೆ ಮಾರಾಟ ಮಾಡಿ ಎಲ್ಲ ಸರ್ಕಾರಗಳಿಂದ ರೈತರು ವಂಚನೆಗೆ ಆಗ್ಯಾರೆ. ಈ ರೈತರಿಗೆ ವಂಚನೆ ಆಗಿರೋದಕ್ಕೋಸ್ಕರ ಇವತ್ತು ನಮ್ಮ BJP ಎಲ್ಲಿ ವಂಚನೆ ಆಗಿದೆ, ರೈತ ಮೋರ್ಚಾ ರೈತ ಸಂಘ ಜೊತೆ ಸೇರಿ ಒಂದು ಹೋರಾಟಕ್ಕೆ ನಾವು ಇಳಿಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡು ಇವತ್ತೆಲ್ಲ ಮೋರ್ಚಾಗಳು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾವೆ. ಅದರಿಂದ ಇಂಥ ದಲ್ಲಿ ಬೀಜ ಮತ್ತು ಇದಕ್ಕೆ ನಾನು ಹಿಂದೆ ಇದೇ ಕೃಷಿ JD ಅವರು ಇರ್ಬೋದು, ಈಗ ನಮ್ಮ DC ಸಾಹೇಬ್ರು ಇದ್ದಾರಲ್ಲ, ನಾನು ಕೃಷಿ ಸಹಾಯಕ ಸಮಿತಿ ಅಧ್ಯಕ್ಷ ಇದ್ದೆ. ಅವತ್ತು ಅವರು ನಮ್ಮ JD ಅವರು ಇದ್ದರು, ಜಿಲ್ಲಾ JD ಅವರು. ನಾನು ಅದಕ್ಕೆ ಪ್ರೆಸಿಡೆಂಟು 7 ತಾಲೂಕಿಗೆ, 10 ತಾಲೂಕಿಗೆ. ಅಂಥ ಸಮಯದಲ್ಲಿ ಕೃಷಿ ನಾನು ಮೆಂಬರ್ ಆಗಿದ್ದೀನಿ. ಅಂಥ ಟೈಮ್ನಲ್ಲಿ ಕೂಡ ರೈತರಿಗೆ ಅನ್ಯಾಯ ಆಗ್ತಿದೆ. ಇವತ್ತು ಅನ್ಯಾಯ ಆಗಬಾರ್ದು ಅಂದರೆ ಈ ಗೊಬ್ಬರವನ್ನು ಹೇಳಿದ್ರು ನಮ್ಮ ಪಾಪಣ್ಣವರು, ನಮ್ಮ ಮಹೇಶ್ ಅಣ್ಣವರು, ಈ ಹೋರಾಟ ಇದು ಸತ್ಯ. ಸರ್ಕಾರ ಕೊಡ್ತಕ್ಕಂಥ 285 ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಯೂರಿಯಾ ಇವತ್ತು 400, 450, 500 ರೂಪಾಯಿ ಮಾರ್ತಾರೆ. ಅದು 2000 ಚಿಲ್ಲರೆ ಬಿದ್ದರೆ ಇವತ್ತು ಸರ್ಕಾರ ಅದಕ್ಕೆ 2000 ಚಿಲ್ಲರೆ ಸಬ್ಸಿಡಿಯನ್ನು ಕೊಟ್ಟು 285 ಮಾರಲಿಕ್ಕೆ ಹೇಳಿದ್ದಾರೆ. ಆದರೆ ಇವತ್ತು ದಲ್ಲಾಳಿಗಳಿಗೆ ಕುಮ್ಮಕ್ಕನ್ನು ಕೊಟ್ಟು ಭ್ರಷ್ಟ ಅಧಿಕಾರಿಗಳು, ಇದು ಕುಮ್ಮಕ್ಕೆ ಯಾರು ಭ್ರಷ್ಟ ಅಧಿಕಾರಿಗಳು, ಯಾಕೆ ಅಧಿಕಾರಿಗಳು ಕೊಡ್ತಾ ಇದ್ದಾರೆ? ಅವ್ರಿಗೆ ಲಂಚ ಬೇಕು. ಅದು ಯಾರು ಹೊಟ್ಟೆ ತುಂಬಿಸೋಕೆ ಅವ್ರಿಗೆ ಲಂಚ ತಂತ್ರ ಗೊತ್ತಿಲ್ಲ. ಅದು ರೈತರ ಮೇಲೆ ಹೊಟ್ಟೆ ಬಡ್ದು ಲಂಚ ತಿಂದನ ಯಾವ ಅಧಿಕಾರಿ ಇರ್ಬೋದು, ಯಾವ ರಾಜಕಾರಣಿ ಇರ್ಬೋದು, ಯಾವತ್ತಾದ್ರೂ ಒಂದಿನ ಮಣ್ಣು ಮುಕ್ತಾನೆ. ಇಂಥ ಒಂದು ರಾಜ್ಯ ರಾಷ್ಟ್ರ ಅಧಿಕಾರಿಗಳು ಭ್ರಷ್ಟ ಮಿನಿಸ್ಟ್ರಿ ಕೂಡ ಧಿಕ್ಕಾರವನ್ನು ಹೇಳ್ತಾ ನಮ್ಮ ರೈತ ಸಂಘ ಜೊತೆಗೂ ನಮ್ಮ JDS ಇದರ ಜೊತೆಗೂ ನಾವು ಯಾವತ್ತೂ ಕೂಡ ರೈತ ಬೆಂಬಲಕ್ಕೆ ಮಹೇಶ್ ಅಣ್ಣವ್ರಿಗೆ ಹೇಳ್ತೀವಿ. ವಿಜಯನಗರ ಜಿಲ್ಲಾಧ್ಯಕ್ಷರು, ಬಳ್ಳಾರಿ ಜಿಲ್ಲಾಧ್ಯಕ್ಷರಿಗೆ ನಮ್ದು ಯಾವತ್ತೂ ಕೂಡ ಬೆಂಬಲ ಇದೆ ರೈತರಿಗೋಸ್ಕರ. ನಾವು ಪಾರ್ಟಿ ಅಂತಲ್ಲ, ಈ ಬೆಂಬಲವನ್ನು ನಾವು ನಿಮಗೆ ಸದಾ ಕೊಡ್ತೀವಿ ಅಂತ ಹೇಳ್ತಾ ನಾವು ಈ ಜೊತೆಗೆ ಬೆಂಬಲ ಕೊಟ್ಟಿದ್ದೀವಿ. ತಾವೆಲ್ಲ ರೈತರಿಗೋಸ್ಕರ ಯಾವತ್ತೂ ಕೂಡ ರೈತ ಸಂಘ.